ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ನನ್ನ ಎಂದಿನ ವಿಡಿಯೋಗಳಂತೆ. ಸೊ ಏನಪ್ಪ ಸ್ಪೆಷಲ್ ಇದರಲ್ಲಿ ಅಂತಂದ್ರೆ, ಇಷ್ಟು ಇಷ್ಟು ದಿನಗಳ ಕಾಲ ನಾನು ವಿಡಿಯೋಗಳಲ್ಲಿ ಮನಸ್ಸಿನ ಬಗ್ಗೆ ಅಥವಾ ಸಬ್ ಕಾನ್ಶಿಯಸ್ ಮನಸ್ಸಿನ ಬಗ್ಗೆ, law of attraction ಬಗ್ಗೆ ಮಾಡ್ತಾ ಇದ್ದೆ. ಈ ವಿಡಿಯೋ ಕೂಡ ಅವೆಲ್ಲಕ್ಕಿಂತ ಸ್ವಲ್ಪ ಭಿನ್ನವಾಗಿರುತ್ತೆ. ಆದ್ರೆ ಯಾಕೆ ಇವೆಲ್ಲ ಟಾಪಿಕ್ಸ್ ಮಾಡ್ತಾ ಇದ್ದೆ ಇಷ್ಟು ದಿನ ಅನ್ನೋದು ಒಂದು ಕ್ವಶನ್ ಆಕ್ಚುಲಿ ಇಲ್ಲಿ. ಯಾಕೆ ಅಂತಂದ್ರೆ ಕೆಲವೊಂದ್ಸಲ ನಮಗೆ ಸೆಲ್ಫ್ ಮೋಟಿವೇಶನ್ ಬೇಕಿರುತ್ತೆ, ಅಥವಾ ಹೆಂಗೆ ಪ್ರೋಗ್ರೆಸ್ ಆಗ್ಬೇಕು ಅಂತೇಳಿ ಅನಿಸ್ತಾ ಇರುತ್ತೆ, ಅಥವಾ ಯಾವ ತರ ಸ್ಟೆಪ್ಸ್ ತಗೋಬೇಕು ಅಂತೇಳಿ ಎಷ್ಟೊಂದು ಕ್ವಶನ್ಸ್ ಗಳಿರುತ್ತೆ. ಸೊ ಅದನ್ನ ಮಾಡಕ್ಕೆ ಏನೋ ಒಂದು ಗೈಡ್ ಬೇಕು ಅಂತ ನಮಗೆ ಅನಿಸ್ತಾ ಇರುತ್ತೆ ಕೆಲವೊಂದ್ಸಲ. ಗೈಡ್ ಅಂತಂದ್ರೆ ನಾವು ಯಾವ ತರ ನೋಡ್ತೀವಿ ಒಂದು ಯೂನಿವರ್ಸಲ್ ವೇ ಅಲ್ಲಿ ಅಂತ ಅಂದ್ರೆ, ಒಂದು ಬೆಳಕು ಅಂತ ನೋಡ್ತೀವಿ. ಅಂದ್ರೆ ಕತ್ಲಲ್ಲಿ ಇದ್ಬಿಟ್ಟಿದೀನಿ, ಬೆಳಕು ಯಾರೋ ಬೆಳಕಚ್ಚಕ್ಕೆ ಯಾರೋ ಬೇಕು ಲೈಫ್ ಅಲ್ಲಿ ಅಂತ. ಹಂಗೆ ಬೆಳಕು, ಲೈಟು. ಈ ಬೆಳಕು ಅಂತ ಅಂದ ತಕ್ಷಣ ನಮಗೆ ಏನ್ ನೆನಪಾಗುತ್ತೆ? ಕ್ಯಾಂಡಲ್ ನೆನಪಾಗ್ಬೋದು, ಲೈಟ್ ನೆನಪಾಗ್ಬೋದು, ಟಾರ್ಚ್ ನೆನಪಾಗ್ಬೋದು, ಸೂರ್ಯ ನೆನಪಾಗ್ಬೋದು ಅಬ್ಬಬ್ಬ ಅಂದ್ರೆ. ಆದ್ರೆ ಇನ್ನೂ ಸ್ವಲ್ಪ ನಾವು ಅಗಾಧವಾಗಿ ನೋಡಿದ್ರೆ, ಸ್ವಲ್ಪ ನೀವು ಸಂಜೆ ಹೊತ್ತಲ್ಲಿ ಡಸ್ಕ್ ಆದ್ಮೇಲೆ ನೀವು ಹೋಗ್ತಾ ಇದ್ರೆ ರಾತ್ರಿ ಹೊತ್ತು, ಅವಾಗ ಸೂರ್ಯ ಇರಲ್ಲ, ಅವಾಗ ಅಮಾವಾಸ್ಯೆ ಇದ್ರೆ ಚಂದ್ರ ಕೂಡ ಇರಲ್ಲ. ಅವಾಗ ಬೆಳಕು ಅಂದ್ರೆ ಏನು ಅಂತ ಹೇಳಿ ನಾವು ಸ್ವಲ್ಪ ಆಗಸದ ಹತ್ರ ಕಣ್ಣೆತ್ತಿ ನೋಡಿದ್ರೆ ಕೋಟ್ಯಂತರ ನಕ್ಷತ್ರಗಳು ಚದುರಿರ್ತಕ್ಕಂಥದ್ದು ನಮಗೆ ಕಾಣಿಸುತ್ತೆ. ನಕ್ಷತ್ರಗಳಷ್ಟೇ ಅಲ್ಲ, ಗ್ರಹಗಳು ಅಥವಾ ದೂರದಲ್ಲಿ ನೆಬುಲಾ ಅಥವಾ ಗ್ಯಾಲಕ್ಸಿಗಳು ಸ್ಮಾಲ್ ಡಾಟ್ ತರ ಅದು ಬೆಳಕಿನ ಸೋರ್ಸ್ ಆಗಿ ಕಾಣುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ, ಆ ತರ ನಮ್ಮ ಆಗಸದಲ್ಲಿ ಕಾಣ್ತಕ್ಕಂಥ ಅತ್ಯಂತ ಪ್ರಖರವಾದ ಒಂದು ನಕ್ಷತ್ರ, ಅದರ ಹೆಸರು ಸೀರಿಯಸ್ ಅಂತ ಆಂಗ್ಲದಲ್ಲಿ ಕರೀತಾರೆ ಮತ್ತು ಕನ್ನಡದಲ್ಲಿ ಲುಬ್ಧಕ ಅಂತ ಹೇಳಿ ಅದಕ್ಕೊಂದು ಹೆಸರಿದೆ. ಇದು ಯಾವ ಲೈಕ್ ಆಕಾಶದಲ್ಲಿ ಕಾಣ್ತಕ್ಕಂಥ ಯಾವುದೇ ನಕ್ಷತ್ರಕ್ಕಿಂತ ಬಹಳ ಪ್ರಖರವಾಗಿ ಹೊಳೆಯುತ್ತೆ ಆಕ್ಚುಲಿ ಸೀರಿಯಸ್ ಅಂತ ನಕ್ಷತ್ರ ಇದು. ಸೊ ಇದು ಏನಿದು, ಇದರ ಒಂದು ಹಿನ್ನೆಲೆ ಏನು ಅಂತ ಹೇಳೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇದು ಯಾಕೆ ಒಂದು ಬಹಳ ವಿಶೇಷ ಸ್ಥಾನವನ್ನು ಪಡೆದಿದೆ ಆಕಾಶದಲ್ಲಿ ಅಂತ ಹೇಳ್ತೀನಿ. ಮತ್ತು ಇದರ ಬಗ್ಗೆ ನಾನು ಕಳೆದ ಬಾರಿ ನಾನು ಇಂಡಿಯಾಕ್ಕೆ ಹೋದಾಗ ಮನೆಯಲ್ಲಿ ಟೆರೇಸ್ ಮೇಲೆ ಹಾಗೆ ಹೋಗುವಾಗ ಈ ಸೀರಿಯಸ್, ಈ ಲುಬ್ಧಕವನ್ನು ನೋಡಿ ನನಗೊಂದು ಕವನ ಬಂದಿತ್ತು, ಅದನ್ನ ಬರೆದಿದ್ದೆ. ಅದನ್ನು ಪ್ರೆಸೆಂಟ್ ಮಾಡೋ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸೊ ಮೊದಲನೇದಾಗಿ ಏನಪ್ಪಾ ಇದು ಸೀರಿಯಸ್ ಅಂತ ಕೇಳಿದ್ರೆ, ಇದು ಸೀರಿಯಸ್ ಅಂದ್ರೆ ಆ ತರ ಒಂದು ಸೀರಿಯಸ್ ಆಗ್ಬಿಟ್ಟಿದೆ, ಆ ಸೀರಿಯಸ್ ಅಲ್ಲ, ಸ್ಪೆಲ್ಲಿಂಗ್ SIRIUS, serious ಅಂತ, ಕನ್ನಡದಲ್ಲಿ ಲುಬ್ಧಕ ಅಂತ ಕರೀತಾರೆ. ಈ ನಕ್ಷತ್ರ ಬಹಳ ನೀಲಿ ಕಲರ್ ಆಗಿ ಇರುತ್ತೆ, ಸೂರ್ಯನಕ್ಕಿಂತ ಬಹಳ ದೊಡ್ಡದಾಗಿದೆ. ಮತ್ತು ಇಲ್ಲಿಂದ 8.6 ಜ್ಯೋತಿರ್ವರ್ಷಗಳು, ಅಂದ್ರೆ ಬೆಳಕು ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೆ ಭೂಮಿಯಿಂದ 8.6 ವರ್ಷಗಳಾದ ಮೇಲೆ ಎಷ್ಟು ದೂರ ಹೋಗುತ್ತಲ್ಲ ಅಷ್ಟು ದೂರದಲ್ಲಿ ಈ ಸೀರಿಯಸ್ ಅನ್ನೋ ಒಂದು ಸ್ಟಾರ್ ಇದೆ. 1930 1940ನೇ ಒಂದು ಇಸ್ವಿಯಲ್ಲಿ ಮಾರ್ಸೆಲ್ ಅನ್ನುವ ಒಂದು ಫ್ರೆಂಚ್ ಒಂದು ರಿಸರ್ಚರ್ ಏನ್ ಮಾಡ್ತಾರೆ, ಆಫ್ರಿಕಾ ಅಂತ ಗೊತ್ತಿಲ್ಲ ಖಂಡ, ಅಲ್ಲಿ ವೆಸ್ಟ್ ಆಫ್ರಿಕಾದಲ್ಲಿ ಮಾಲಿ ಅಂತ ಒಂದು ದೇಶ ಬರುತ್ತೆ. ಅಲ್ಲೆಲ್ಲ ಮಾಲಿ, ಚಾಡ್, ಸುಡಾನ್ ಅಂತೇಳಿ ಮೊರಾಕೊ ಅಂತೆಲ್ಲ ಬರ್ತಾವಲ್ಲ, ಆತರ ಮಾಲಿ ಅಂತ ಒಂದು ಏನೋ ಅಲ್ಲಿ ದೇಶ ಇದೆ ಆಫ್ರಿಕಾದಲ್ಲಿ. ಅಲ್ಲಿ ಅವರು ಬೇರೆ ಬೇರೆ ಜನಾಂಗಗಳು ಇರ್ತಾವಲ್ಲ, ಅಲ್ಲಿ ಹಳೆ ಕಾಲದ ಸಿವಿಲೈಸೇಷನ್ಗಳು, ಆಫ್ರಿಕಾದಲ್ಲಿ ಬುಡಕಟ್ಟು ಜನಾಂಗ ಅಂತ ನಾವು ಕೇಳಿರ್ತೀವಿ. ಅಲ್ಲಿ ಅವರು ಡಾಗಾನ್ ಅಥವಾ ಡಾಗಾನ್ಸ್ ಅಂತ ಕರೀತಾರೆ. ಈ ಡಾಗಾನ್ ಎನ್ನುವ ಜನಾಂಗದ ಅವರು ಲೈಕ್ ಅವರ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಾಗ ಅವರಿಗೆ ಬರೀ ಕಲೆ ಅಲ್ಲದೆ, ಕುಶಲ ಕಲೆಗಳಲ್ಲದೆ ಕಾಸ್ಮಾಲಜಿ ಅಂದ್ರೆ ಈ ಖಗೋಳ ಶಾಸ್ತ್ರಜ್ಞರ ಬಗ್ಗೆ ಜ್ಞಾನ ಕೂಡ ಇತ್ತು ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಇಷ್ಟೇ ಅಲ್ಲ, ಈ ಡಾಗಾನ್ಗಳಿಗೆ ಏನ್ ಗೊತ್ತಿತ್ತಪ್ಪ, ಏನ್ ಅಂತ ಒಂದು ಕಾಸ್ಮಾಲಜಿ ಬಗ್ಗೆ ಗೊತ್ತಿತ್ತು, ಯಾರಿಗೂ ಗೊತ್ತಾಗಲಾರ್ದಂತದ್ದು ಅಂತಂದ್ರೆ, ಕಣ್ಣಿಗೆ ನಾನು ಇವತ್ತೇನ್ ಹೇಳಿದೆ, ನಾನು ಲುಬ್ಧಕ ಅಂತ ಒಂದು ಸ್ಟಾರ್ ಏನ್ ಹೇಳಿದೆ, ನೀಲಿ ಕಲರ್ ಅಂತ ಹೇಳಿ, ಅದು ಒಂದೇ ನಕ್ಷತ್ರ ಅಲ್ಲಿದೆ ಅಂತ ನಮಗೆ ಕಾಣಿಸುತ್ತೆ ಬರೀ ಕಣ್ಣಿಗೆ, ಆಯ್ತಾ? 1862, 1880 ಆದ್ಮೇಲೆ ಅದು ಬರೀ ಒಂದು ನಕ್ಷತ್ರ ಅಲ್ಲ, ಅಲ್ಲಿ ಇನ್ನೊಂದು ಸಣ್ಣದಿದೆ. ಇದು ಸೀರಿಯಸ್ ಎ ಅನ್ನೋದು ದೊಡ್ಡದು, ಸೀರಿಯಸ್ ಬಿ ಅನ್ನೋದು ಇನ್ನೊಂದು ಚಿಕ್ಕದ ಸ್ಟಾರ್ ಇದೆ, ಅದು ಸೀರಿಯಸ್ ಎ ಸುತ್ತ ಸುತ್ತಾ ಇದೆ ಅಂತ ಇತ್ತೀಚೆಗೆ ಗೊತ್ತಾಯ್ತು. ಅದು 1860, 1880ರ ಸಮೀಪದಲ್ಲಿ ಗೊತ್ತಾಯ್ತು. ಆದ್ರೆ ಈ ಡೋಗಾನ್ಗಳಿಗೆ ಆ ಸೀರಿಯಸ್ ಬಿ ಅನ್ನೋ ಒಂದು ಕಣ್ಣಿಗೆ ಕಾಣಲಾರಂತ ಸಣ್ಣ ನಕ್ಷತ್ರ ಇದೆ ಅಂತ ಹೇಳಿ ಗೊತ್ತಿತ್ತು ಅವಾಗ್ಲೇ. ಇದನ್ನ ಅವರು ಕಂಡಿಡಿದ್ರು. ಈ ಮಾರ್ಸೆಲ್ ಅನ್ನುವ ಒಂದು ರಿಸರ್ಚರ್ ಆ ಮಾಲಿ ಜನಾಂಗದವನ್ನು ಕೇಳಿ ಡೋಗನ್ಸ್ ಡಿಸ್ಕ್ರೈಬ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಈ ಹೆಂಗೆ ಗೊತ್ತಾಯ್ತು ನಿಮಗೆ ಇದು ಅಲ್ಲಿದೆ ಅಂತ ಹೇಳಿ ಅಂತ? ಯಾಕಂದ್ರೆ ಅವರು ಹಳೆಯ ಕಾಲದಲ್ಲಿ ಇದರ ಪುರಾವೆನ ಕೊಡ್ತಾ ಹೋದ್ರು. ಯಾಕೆ ಅದು ನಮಗೆ ಹಳೆ ಕಾಲದಿಂದನೂ ಆ ನಕ್ಷತ್ರ ಗೊತ್ತು ಸ್ಮಾಲ್ ಇರೋದು ಅಂತ. ಪವರ್ಫುಲ್ ಟೆಲಿಸ್ಕೋಪ್ಗಳು ಇದ್ರೆ ಮಾತ್ರ ಅದು ಕಾಣುತ್ತೆ, ಇಲ್ಲಾಂದ್ರೆ ಬರಿಗಣ್ಣಿಗೆ ಕಾಣಲ್ಲ, ಅವು ಅಷ್ಟು ದೂರ ಇರ್ತವೆ ಆಕ್ಚುಲಿ, ಆಯ್ತಾ? ಆಮೇಲೆ ಹೆಂಗೆ ಗೊತ್ತಾಯ್ತು ಅಂತ ಕೇಳಿದಾಗ ಡೋಗಾನ್ಗಳು ಒಂದು ವಿಚಿತ್ರವಾದ ಥಿಯರಿ ಹೇಳ್ತಾರೆ. ಇದೊಂದು ಕಾನ್ಸ್ಪಿರಸಿ ಥಿಯರಿ ಕೂಡ ಇರ್ಬೋದು, ನಾ ಇದನ್ನ 100% ನಿಜ ಅಂತ ಹೇಳ್ತಿಲ್ಲ, ಇದೆಲ್ಲ ಅಂತರ್ಜಾಲದಲ್ಲಿ ಏನು ಮಾಹಿತಿ ಇದೆ ಅದ್ರ ಪ್ರಕಾರ ಅಷ್ಟೇ ಇದು. ಸೊ ಏನ್ ಹೇಳ್ತಾರೆ ಅಂತಂದ್ರೆ, ಅವರು ಆ ಸೀರಿಯಸ್ ಬಿ ಅನ್ನುವ ನಕ್ಷತ್ರದ ಏನ್ ಸ್ಟಾರ್ ಸಿಸ್ಟಮ್ ಇದೆ ಅಲ್ಲಿಂದ ಒಂದು ಸ್ಕೈ ಗಾಡ್ಸ್ ಅಥವಾ ನೋಮೋಸ್ ಅಂತ ಅವರು ಕರೆದ್ರು. ಈ ನೋಮೋಸ್ಗಳು ಭೂಮಿಗೆ ಬಂದುವಂತೆ. ಇದು ಒಂಥರ ಏಲಿಯನ್ಸ್ ಅಂತ ಕರಿಬೋದು ಅಥವಾ ಏನಾದ್ರು ಕರಿಬೋದು. ಈ ನೋಮೋಸ್ ಅಂತ ಅವ್ರು ಕರೆದ್ರು, ಅವ್ರು ಸ್ಕೈ ಗಾಡ್ಸ್ ಅಂತ. ಈ ನೋಮೋಸ್ಗಳು ಬಂದು ಏನ್ ಮಾಡಿದ್ರು, ಅವರು ಓನ್ಲಿ ನೀರಿನಲ್ಲಿ ಬದುಕಂತ ಒಂದು ಶಕ್ತಿ ಇತ್ತು. ಅವರು ಭೂಮಿ ಮೇಲೆ ಕೂಡ ಬದುಕಬಹುದಿತ್ತು, ಬಟ್ ಅವರು ನೀರಿನಲ್ಲಿ ಬದುಕಂತ ಶಕ್ತಿ ಅವರಿಗೆ ಬಹಳ ಇಷ್ಟ ಆಗ್ತಾ ಇತ್ತು. ಅದಕ್ಕೆ ಅವ್ರನ್ನ ಫಿಶ್ ಮನ್ ಅಂತ ಕರೆದ್ರು ಅಥವಾ ಫಿಶ್ ಗಾಡ್ಸ್ ಅಂತ ಕರೆದ್ರು. ಅವರು ಒಂಥರ ಮರ್ಮೇಡ್ಸ್ ಗಳ ತರ ಇದ್ರು, ಹಾಫ್ ಹ್ಯೂಮನ್ ಹಾಫ್ ಮನುಷ್ಯರ ತರ, ಸಾರಿ ಹಾಫ್ ಫಿಶ್ ತರ. ಇದು ನಮಗೆ Greek mythology, Roman mythology, Hindu ಮೈಥಾಲಜಿಗಳೆಲ್ಲ ಈ ತರ ಬರ್ತವೆ, ಈ ಫಿಶ್ ಗಾಡ್ಸ್ ಗಳು ಬರೋದು ಅಂತ. ಸೊ ಏನ್ ಮಾಡಿದ್ರು, ಈ ಫಿಶ್ ಗಾಡ್ಸ್ ಗಳು ಬಂದು ಈ ತರ ಸೀರಿಯಸ್ ಅನ್ನೋ ಒಂದು ಸ್ಟಾರ್ ಅಲ್ಲಿ ಇನ್ನೊಂದು ಸಣ್ಣ ಸ್ಟಾರ್ ಇದೆ, ಆ ಒಂದು ಸ್ಟಾರ್ ಸಿಸ್ಟಮ್ ಇಂದ ನಾವು ಬಂದಿದ್ದೇವೆ ಅಂತ ಹೇಳಿ ಅವರು ಜ್ಞಾನವನ್ನು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಈ ಡಾಗನ್ಗಳು ಜನಾಂಗ ನಂಬ್ತಾ ಇದ್ರು.
ಇದು ಯಾಕೆ ಈ ತರ ಅವರಿಗೆ ಇದು ನಿಜನೋ ಅಥವಾ ಇದನ್ನ ನಂಬಬೇಕು ಅಥವಾ ಏನಂತಂದ್ರೆ ಹೆಂಗೆ, ಮತ್ತೆ ಅವಾಗಿನ ಕಾಲದಾಗ ಯಾಕೆ ಬಂದು ಇವಾಗ ಯಾಕೆ ಬರ್ತಾ ಇಲ್ಲ, ಯಾಕೆ ಬರೀ ಅವ್ರು ಆ ಜನಕಟ್ಟಿಗೆ ಅಷ್ಟೇ, ಆ ಜನಾಂಗಕ್ಕಷ್ಟೇ ಗೊತ್ತಾಯ್ತು, ಇಂಥವೆಲ್ಲ ಕ್ವಶನ್ಸ್ಗಳು ಲಾಜಿಕ್ ಗಿಂತ ಮೀರಿ ಉಳಿಯುತ್ತವೆ. ಇದು ಇವತ್ತಿಗೂ ಲಾಜಿಕಲ್ ಎಕ್ಸ್ಪ್ಲೇನ್ ಅಂದ್ರೆ ತಾರ್ಕಿಕವಾಗಿ ಇದನ್ನ ವಿಶ್ಲೇಷಣೆ ಮಾಡ್ತಕ್ಕಂಥ ಒಂದು ಯಾವುದೇ ಒಂದು ಮಾಧ್ಯಮ ಇವತ್ತು ಇಲ್ವೇ ಇಲ್ಲ. ಆದ್ರೆ ಅವ್ರು ಏನ್ ನಂಬಿದ್ದಾರಲ್ಲ, ಸೀರಿಯಸ್ ಅನ್ನುವ ಸ್ಟಾರ್ ಸಿಸ್ಟಮ್ ಅಲ್ಲಿ ಇನ್ನೊಂದು ಸಣ್ಣ ಸ್ಟಾರ್ ಇದೆ ಅಂತ, ಸೀರಿಯಸ್ ಬಿ ಅಂತ, ಅದು ನಿಜ, ಅದು ನಿಜವಾಗ್ಲೂ ಇದೆ. ಅದು ಅವ್ರಿಗೆ ಹೆಂಗ್ ಗೊತ್ತಾಯ್ತು ಅದು ಹಿಂದೆನೆ ವಿತೌಟ್ ಟೆಲಿಸ್ಕೋಪ್ ಅನ್ನೋದು ಅದು ಒಂದು ಚಿತ್ರವಾಗಿ ಉಳಿಯುತ್ತೆ. ಮತ್ತೆ ಏನಪ್ಪಾ ಇದು, ಈಗ ಕಾನ್ಸ್ಟಲೇಷನ್ ಅಂತ ಕರಿತೀವಿ ನಾವು. ಈ ಕಾನ್ಸ್ಟಲೇಷನ್ ಗಳಲ್ಲಿ ಅಂದ್ರೆ ಲೈಕ್ ಈ ತಾರಾಮಂಡಲಗಳು ಇರ್ತಾವಲ್ಲ, ಏನಿದ್ರ ವಿಶೇಷತೆ ಅಂತ ನೋಡಿದಾಗ ಒಂದು ಗ್ರೀಕ್ ಮೈಥಾಲಜಿ ಒಂದು ಇಂಟ್ರೆಸ್ಟಿಂಗ್ ಕತೆ ಒಂದು ಬರುತ್ತೆ. ಈ ಲುಬ್ಧಕ ಯಾಕೆ ಇಷ್ಟೊಂದು ಸ್ಟಾರ್ ಶೈನ್ ಆಗಿರುತ್ತೆ ಅಂತ ಹೇಳಕ್ಕೆ ಒಂದು ಮೈಥಾಲಜಿ ಒಂದು ಕಥೆನ ಹೇಳ್ತಾ ಹೋಗ್ತೀನಿ. ಪೊಸೈಡಾನ್ ಅಂತ ಹೇಳಿ ಒಬ್ಬ ದೊಡ್ಡ ಗಾಡ್ ಇದ್ದ. ಅವನು ಗಾಡ್ ಆಫ್ ಸಿ ಅಂತ, ಸಮುದ್ರಗಳ ರಾಜ. ಗ್ರೀಕ್ ಮೈಥಾಲಜಿ ಈ ತರ ನಂಬುತ್ತೆ. ಪೊಸೈಡಾನ್ ಅಂತ ಒಬ್ಬ ಇದ್ದ. ಆ ಪೊಸೈಡಾನ್ಗೆ ಒಬ್ಬ ಬಲಿಷ್ಠವಾದ ಮಗ ಇದ್ದ. ಅವನ ಹೆಸರು ಒರಾಯನ್ ಅಂತ ಹೇಳಿ. ಈ ಒರಾಯನ್ ಅಂತಂದ್ರೆ ಯಾರು ಅಂತಂದ್ರೆ ಪ್ರಪಂಚದಲ್ಲಿ ಅತ್ಯಂತ ಬಲಿಷ್ಠವಾದ ಮತ್ತು ಗ್ರೇಟೆಸ್ಟ್ ಹಂಟರ್, ಅವನು ಬೇಟೆಗಾರ ಆಗಿದ್ದ ಒರಾಯನ್. ಈ ಒರಾಯನ್ ಒಂದು ದಿನ ಏನ್ ಮಾಡ್ಬಿಡ್ತಾನೆ, ಈ ನಾನು ಹಿಂಗೆ ದೇವರ ಮಗ ಇದ್ದೀನಿ ನಾನು ಅಂತ ಹೇಳಿ ಆ ಒಂದು ಇದರಲ್ಲಿ ಭೂಮಿ ಮೇಲೆ ಇರ್ತಕ್ಕಂತ ಎಲ್ಲ ಪ್ರಾಣಿಗಳನ್ನ ಸರ್ವನಾಶ ಮಾಡ್ಬಿಡ್ತೀನಿ ನಾನು ಅಂತ ಹೇಳಿ ಅಲ್ಲಿ ಬೇಟೆಯಾಡಕ್ ಹೋಗ್ಬಿಡ್ತಾನೆ ಈ ಒರಾಯನ್. ಬಹಳ ಸ್ಟ್ರಾಂಗ್ ಇರ್ತಾನೆ ಅವನು ಆಕ್ಚುಲಿ. ಎಲ್ಲ ಪ್ರಾಣಿಗಳನ್ನ ಸಾಯಿಸ್ತಾ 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 ಹೋಗ್ತಾ ಇರ್ತಾನೆ ಒರಾಯನ್. ಇದನ್ನ ನೋಡ್ಬಿಟ್ಟು god of the mother earth ಅಂದ್ರೆ ಗಾಯ ಅಂತ ಒಬ್ಬ, ಅದು ಒಂದು ಗ್ರೀಕ್ ಮೈಥಾಲಜಿ ಇನ್ನೊಂದು ಗಾಡೆಸ್ ಬರುತ್ತೆ. ಆ ಗಾಡೆಸ್ ಏನ್ ಮಾಡ್ಬಿಡುತ್ತೆ, ಇವನು ಹಿಂಗೆ ಮಾಡ್ತಿದ್ರೆ ಎಲ್ಲವನ್ನು ಗಬಕ್ಕಂತ ನುಂಗಾಕ್ಬಿಡ್ತಾನೆ ಅನಿಮಲ್ಸ್ ಗಳನ್ನ ಅಂತ ಹೇಳಿ ಒಂದು ಸ್ಕಾರ್ಪಿಯೋ ಅಂದ್ರೆ ವೃಶ್ಚಿಕ, ಇದನ್ನ ನಾವು ನೋಡ್ತೀವಿ ಆಕಾಶದಲ್ಲಿ. ಈ ಸ್ಕಾರ್ಪಿಯೋವನ್ನ ಆ ಗಾಡ್ ಆಫ್ the earth ಬಿಡ್ತಾರೆ, ಇವನ ಒರಾಯನನ್ನ ಸಾಯಿಸ್ಬೇಕು ಅಂತ ಹೇಳಿ. ವೃಶ್ಚಿಕ ಮತ್ತು ಆ ಚೇಳು ಸ್ಕಾರ್ಪಿಯೋ ಮತ್ತೆ ಒರಾಯನ್ ಇಬ್ರು ಫೈಟ್ ಆಡ್ತಾರೆ ಆಕ್ಚುಲಿ. ಈ ಫೈಟ್ ನಲ್ಲಿ ಆಲ್ಮೋಸ್ಟ್ ಕೊಂದೇ ಬಿಡುತ್ತೆ ಆಕ್ಚುಲಿ. ಈ ಒಂದು ವೃಶ್ಚಿಕ ಈ ಚೇಳು ಒರಾಯನ್ನ ಕಡಿದು ಕೊಂದು ಬಿಡುತ್ತೆ. ಅವನು ಸತ್ತ ಮೇಲೆ ಸೆಲೆಸ್ಟಿಯಲ್ ಅಲ್ಲಿ ಹೆವೆನ್ಸ್ ಅಲ್ಲಿ ಹೋಗಿ ಅವನು ನಕ್ಷತ್ರ ಆಗಿ ಉಳಿದಿದ್ದಾನೆ ಅಂತ ಹೇಳಿ ಒಂದು ಸಿದ್ಧಾಂತ ಹೇಳುತ್ತೆ. ಇನ್ನೊಂದು ಸಿದ್ಧಾಂತದ ಪ್ರಕಾರ ಒರಾಯನ್ ಅನ್ನೋನು ಈ ಅಟ್ಲಾಸ್, ಟೈಟಾನ್ ಅಟ್ಲಾಸ್ ಮತ್ತೆ ಪ್ಲಿಯೋನಿ ಅಂತ ಇಬ್ರು ಇರ್ತಾರೆ. ಅವರು ಲೈಕ್ ದೊಡ್ಡ ಗಾಡ್ಸ್ಗಳು. ಟೈಟಾನ್ ಮತ್ತೆ ಪ್ಲಿಯೋನಿಗೆ 7 ಡಾಟರ್ಸ್ ಇರ್ತಾರೆ, ಏಳು ಹುಡುಗಿರು ಮಗಳುಗಳು ಇರ್ತಾರೆ. ಅವರು ಬಹಳ ಸುಂದರವಾಗಿರ್ತಾರೆ. ಒರಾಯನಿಗೆ ಏನ ಆಸೆ ಬಂದ್ಬಿಡುತ್ತೆ, ನಾನು 7 ಜನರನ್ನ ಮದುವೆ ಮಾಡ್ಕೋಬೇಕು, ಹೆಂಗಾದ್ರು ಮಾಡಿ ಕ್ಯಾಚ್ ಹಾಕೊಂಡ್ಬಿಡ್ಬೇಕು ಇವ್ರನ್ನ ಅಂತ ಹೇಳಿ. ಸೊ ಏನ್ ಮಾಡ್ತಾನ ಅವನು, ದಿನ ರಾತ್ರಿ ದಿನ ರಾತ್ರಿ ರಾತ್ರಿ ಆದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ರಾತ್ರಿ ಆದ್ಮೇಲೆ ನೆಕ್ಸ್ಟ್ ರಾತ್ರಿ ಆದ್ಮೇಲೆ ಎಟರ್ನಿಟಿ ತನಕ ಅವ್ರನ್ನ ಚೇಸ್ ಮಾಡ್ತಾನೆ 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 ಹೋಗ್ತಾನೆ. ಅವ್ರು ಇವನಿಂದ ದೂರ ಹೋಗ್ತಾನೆ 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 ಹೋಗ್ತಾರೆ. 7 ಜನ ಇರ್ತಾರೆ ಅವರು, ಪ್ಲೀಡೀಸ್ ಅಂತ. ಟೈಟನ್ ಮತ್ತೆ ಪ್ಲಿಯೋನಿಯವರ 7 ಮಕ್ಕಳುಗಳು. ಇವ್ನು ಹಿಂಗೆ ಚೇಸ್ ಮಾಡ್ತಾ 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 ಹೋಗ್ತಿರ್ತಾನೆ. ಇದನ್ನ ನೋಡ್ಬಿಟ್ಟು ಜ್ಯೂಸ್ ಅಂತ ಅವನು ಗಾಡ್, ಬಹಳ ಬಲಿಷ್ಠವಾದ ಗಾಡ್. ಜ್ಯೂಸ್ ಏನ್ ಮಾಡ್ತಾರೆ, ಇವರನ್ನ ಸ್ಟಾಪ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಇವ್ರನ್ನ ಹಿಂಗೆ ಚೇಸ್ ಮಾಡ್ತಾ ಹೋಗ್ತಾನೆ ಅವ್ನು ಎಟರ್ನಿಟಿ ತನಕ, ದಿನ ರಾತ್ರಿ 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 ಅಂತ ಹೇಳಿ ಒಂದು ವೃಷಭ ಅಥವಾ ಬುಲ್, ಆ ವೃಷಭವನ್ನ ಇವನ ಹತ್ರ ಎದುರಿಗೆ ಕಳಿಸ್ತಾನೆ. ಆದ್ದರಿಂದ ಇವತ್ತಿಗೂ ನಾವು ನಕ್ಷತ್ರದಲ್ಲಿ ನೋಡಿದ್ರೆ ಒರಾಯನ್ ಮತ್ತೆ ವೃಷಭ ಎರಡು ಆಪೋಸಿಟ್ ಆಗಿರ್ತವೆ. ಈ ಶೇಪ್ ನೋಡ್ಬೋದು ನೀವು ಆಕ್ಚುಲಿ ಲಿಟ್ರಲಿ ಯಾವ್ದಾದ್ರು ಆಪ್ ಅಲ್ಲಿ ನೋಡಿದ್ರೆ ಅಥವಾ ಆಗಸ್ಟ್ ತಿಂಗಳ ಸೆಪ್ಟೆಂಬರ್ ತಿಂಗಳುಗಳಲ್ಲಿ ನಾವು ನೋಡಿದ್ರೆ ಒರಾಯನ್ ಮತ್ತೆ ವೃಷಭ ಎರಡು ಫೈಟ್ ಮಾಡ್ತಿರಂಗೆ ಕಾಣುತ್ತೆ. ಈ ವೃಷಭನ ಭುಜದ ಮೇಲೆ 7 ಜನ ಕೂತಿರ್ತಾರೆ. ಅಂದ್ರೆ ನಾನ್ ಪ್ರೊಟೆಕ್ಟ್ ಮಾಡ್ತೀನಿ, ಹೆದರ್ಬೇಡ್ರಿ, ಒರಾಯನ್ ನಿಮ್ಗೆ ಏನ್ ಮಾಡಕ್ ಆಗಲ್ಲ ಅಂತ ಈ 7 ಜನರ ಹುಡುಗಿರ್ನ ವೃಷಭ ಅದ್ರ ಮೇಲೆ ಕೂತ್ಕೊಂಡು ಒರಾಯನ್ ಜೊತೆ ಫೈಟ್ ಆಡ್ತಿರ್ತಕ್ಕಂತ ಒಂದು ಪರಿಯನ್ನು ನಾವು ಆಕಾಶದಲ್ಲಿ ನೋಡ್ಬೋದು. ಮತ್ತೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಕತೆ ಏನು ಅಂತಂದ್ರೆ, ಅಪೋಲೋ ಅಂತ ಹೇಳಿ ಇನ್ನೊಬ್ಬ ಇರ್ತಾನೆ. ಆ ಅಪೋಲೋ ಗಾರ್ಡನ್, ಅಪೋಲೋಗೆ ತಂಗಿ ಇರ್ತಾಳೆ ಆರ್ಟೆಮಿಸ್ ಅಂತ ಹೇಳಿ. ಇವಳು ಕೂಡ ಗಾಡ್ ಆಫ್ ಹಂಟ್ರೆಸ್. ಇವಳು ದೊಡ್ಡ ಹಂಟ್ರೆಸ್ ಇವಳು. ಅಂದ್ರೆ ಹುಡುಗಿ ಬೇಟೆಗಾರ ಆಡ್ತಾರಲ್ಲ, ಆ ತರ ಹುಡುಗಿ ವರ್ಷ ಇವಳು. ಸೊ ಇವಳ ಮೇಲೆ ಆಸೆ ಆಗ್ಬಿಡುತ್ತೆ ಒರಾಯನ್. ಅವಾಗ ಇವಳಿಗೂ ಇವನ ಮೇಲೆ ಆಸೆ ಆಗುತ್ತೆ. ಯಾಕಂದ್ರೆ ಇಬ್ರು ಹಂಟರ್ ಅಲ್ಲ, ಸೇಮ್ ಪ್ರೊಫೆಷನ್, ಇಬ್ರು ಚೆನ್ನಾಗಿ ಲೈಕ್ ಜೊತೆ ಜೊತೆಗೆ ಕೊಂದ್ಬೋಣ ಎಲ್ಲವನ್ನು ಅಂತ ಹೇಳಿ. ಸೊ ಇಬ್ರಿಗೂ ಇಷ್ಟ ಆಗ್ಬಿಡುತ್ತೆ ಆಕ್ಚುಲಿ. ಇವರು ಬಹಳ ದಿನ ಹತ್ರ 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 ಆಗ್ತಾ ಹೋಗ್ತಾರೆ, ಯಾರು ಆರ್ಟೆಮಿಸ್ ಮತ್ತೆ ಒರಾಯನ್. ಇವರ ಒಂದು ಲವ್ ಸ್ಟೋರಿಯನ್ನ ನೋಡಿ ಇವರ ಅಣ್ಣ ಆರ್ಟೆಮಿಸ್ ಅಣ್ಣ ಇರ್ತಾನ ಅಪೋಲೋ, ಅಪೋಲೋಗೆ ಇದು ಹಿಡಿಸಲ್ಲ, ಜಲಸ್ ಆಗ್ಬಿಡುತ್ತೆ. ಇವನೇನೋ ಮಾಡ್ತಾನ ನಮ್ ತಂಗಿನ, ನನಗೆ ಯಾಕೋ ಇಷ್ಟ ಆಗ್ತಿಲ್ಲ ಇದು ಅಂತ ಹೇಳಿ. ಅದಕ್ಕೆ ಏನು ಮಾಡ್ತಾನೆ, ಒಂದು ದಿನ ಇವನ್ ಹೆಂಗು god of sea god ಮಗ ಅಲ್ಲ ಒರಾಯನ್. ಸೊ ಅವಾಗ ಅವಾಗ ಸಮುದ್ರದಲ್ಲಿ ಅವನು ಈಜಾಡ್ತಿರ್ತಾನೆ ಒರಾಯನ್. ಒಂದು ದಿನ ಒರಾಯನ್ ಸಮುದ್ರದಲ್ಲಿ ಈಜಾಡ್ತಾ ಇರ್ಬೇಕಾದ್ರೆ ಇವನು ಅಪೋಲೋ ಅವ್ರ ತಂಗಿಯಾದ ಆರ್ಟೆಮಿಸ್ ಅನ್ನ ಕರ್ಕೊಂಡ್ ಬಂದ್ಬಿಟ್ಟು, ಅಲ್ಲಿ ನೋಡಿ ಯಾವ್ದೋ ಒಂದು ಸಿ ಮಾನ್ಸ್ಟರ್ ಇದೆ, ಯಾವ್ದೋ ಒಂದು ಸಿ ಮಾನ್ಸ್ಟರ್ ಬಂದಿದೆ, ಅದನ್ನ ನೀನು ಬೇಟೆ ಆಡು, ಸಾಯಿಸ್ಬಿಡು ಅದನ್ನ ಅಂತ ಹೇಳಿ. ಅವಾಗ ಇವಳು ಮೋಸ ಹೋಗ್ಬಿಡ್ತಾಳೆ ಅಣ್ಣನ ಮಾತು ಕೇಳಿ, ಹೌದು ಯಾವ್ದೋ ಒಂದು ಮಾನ್ಸ್ಟರ್ ಇದೆ ಅಲ್ಲಿ ಅಂತ ಹೇಳಿ ಆ ಅವನ ಓನ್ ಲವರ್, ಅವಳ ಓನ್ ಲವರ್ನೇ ಅವಳೇ ಕೈಯಾರೆ ಕೊಂದ್ಬಿಡ್ತಾಳೆ. ಯಾರು? ಆರ್ಟೆಮಿಸ್. ಇದನ್ನ ನೋಡಿ ಲೈಕ್ ಈ ತರ ಹಿಂಗೆ ಸತ್ತು ಹೋಗಿ ಒರಾಯನ್ನು ನಕ್ಷತ್ರ ಆಗ್ತಾನೆ. ಆ ಒರಾಯನಿಗೋಸ್ಕರ ಅವಳು ಎಟರ್ನಿಟಿ ತನಕ ಆರ್ಟೆಮಿಸ್ ಕಾಯ್ತಾನೆ ಇರ್ತಾಳೆ, ಕಾಯ್ತಾನೆ ಇರ್ತಾಳೆ ಅಂತ ಹೇಳಿ ಇನ್ನೊಂದು ಅತ್ಯದ್ಭುತವಾದ ಒಂದು ಕಥೆ ಇದೆ.
ಮತ್ತೆ ಯಾಕೆ ಈ ಲುಬ್ಧಕ ಹೇಳದೆ, ಈ ಲುಬ್ಧಕನ ಪಾತ್ರ ಏನು ಇಲ್ಲಿ, ಬರೀ ಒರಾಯನ್ ಅಂತ ಹೇಳ್ದಲ್ಲ ನೀನು ಅಂತ. ಆಕಾಶದಲ್ಲಿ ನಾವು ಮತ್ತೆ ಸರಿಯಾಗಿ ನೋಡಿದರೆ ಈ ಒರಾಯನ್ ಎಲ್ಲಿ ನಿಂತಿರ್ತಾನಲ್ಲ ಬೇಟೆಗಾರ, ಹಿಂಗೆ ನಿಂತಿರ್ತಾನೆ, ಅವನ ಒಂದು ಇದರಲ್ಲಿ ಮೂರು ಗೆರೆಗಳಿರುತ್ತೆ, ಆಂಟಿಲಾ ಮತ್ತೆ ಅದರ ಹೆಸರು ಮೂರು ಸ್ಟಾರ್ಸ್ ಇದಾವೆ, ಅಲ್ಲೇ ಇರೋದು ಒರಾಯನ್ ನೆಬುಲಾ ಅಂತ, ಹಾರ್ಸ್ ಹೆಡ್ ನೆಬುಲಾ ಅಂತ. ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪಿಂಕ್ ಕಲರ್ ನೆಬುಲಾ ಅದು. ಅದನ್ನ DSLR ಇಂದ ನೋಡಬಹುದು. ಆ ಒಂದು ಒರಾಯನ್ನ ಕಾಲಿನ, ಅಂದ್ರೆ ಬೀಟಲ್ ಜ್ಯೂಸ್ ಇದೆ ನಕ್ಷತ್ರ, ಆ ಬೀಟಲ್ ಜ್ಯೂಸಿನ ಕೆಳಗಡೆ ಒರಾಯನ ಹಿಂದ್ಗಡೆ ಕ್ಯಾನಿಸ್ ಮೇಜರ್ ಅಥವಾ ಮಹಾಶ್ವಾನ ಅಂತ ಹೇಳಿ ಕನ್ನಡದಲ್ಲಿ ಕರೀತಾರೆ. ಈ ಮಹಾಶ್ವಾನ ಒಂದು ನಾಯಿ, ಹೆಸರು ಹೇಳೋದಂಗೆ ಅದೊಂದು ಶ್ವಾನ, ಅದೊಂದು ಬಹಳ ದೊಡ್ಡ ನಾಯಿ. ಈ ನಾಯಿ ಒರಾಯನ್ ಎಲ್ಲೆಲ್ಲೆಲ್ಲೆಲ್ಲಿ ಹೋಗ್ತಾನೋ ಅವನ್ ಹಿಂದ್ ಹಿಂದ್ ಹಿಂದೆ ಹಿಂದೆ ಸಪೋರ್ಟ್ ಮಾಡ್ತಾ ಮಾಡ್ತಾ ಹೋಗ್ತಾ ಇರುತ್ತೆ. ಕ್ಯಾನಿಸ್ ಮೇಜರ್ ಅಂದ್ರೆ ದೊಡ್ಡ ನಾಯಿ, ಮಹಾಶ್ವಾನ. ಇನ್ನೊಂದು ಕ್ಯಾನಿಸ್ ಮೈಯರ್ ಅಂತ, ಆ ನಾಯಿ ಮರಿ ಅದು ಆಕ್ಚುಲಿ ಆ ಕಡೆ ಸೈಡ್ ಇರುತ್ತೆ, ಮೇಲೆ ಒರಾಯನ್ ತಲೆ ಹತ್ರ ಇರ್ತದೆ, ನೀವು ನೋಡ್ಬೋದು ಆಕಾಶದಲ್ಲಿ. ಅದು ಸಣ್ಣ ನಾಯಿ ಆಕ್ಚುಲಿ, ಅದೇನೋ ಹೆಲ್ಪ್ ಮಾಡುತ್ತೋ ಇಲ್ಲ ಗೊತ್ತಿಲ್ಲ, ಕುಯ್ ಕುಯ್ ಅಂತ ಇರ್ತದ ಆ ಕಡೆ. ಬಟ್ ಈ ಮಹಾಶ್ವಾನ ಅದು ಪಳ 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 ಹೊಳಿತಕ್ಕಂಥ ನೀಲಿ ಬಣ್ಣದ ಶಾರ್ಪ್ ಕಲರ್ ಇರ್ತಕ್ಕಂಥ ಲುಬ್ಧಕ. ಈ ಲುಬ್ಧಕ ಬಹಳ ಪ್ರಕಾಶವಾದ ನಕ್ಷತ್ರ ಆಕಾಶದಲ್ಲಿ. ಈ ನಾಯಿ ಒರಾಯನ್ನ ಆ ಪ್ಲೀಡೀಸ್ ಏಳು ಜನ ಹುಡುಗಿಯರನ್ನ ಚೇಸ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ, ಅಥವಾ ಈ ಆರ್ಟೆಮಿಸ್ ನ ಅವಳನ್ನ ಲವ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ, ಅಥವಾ ಈ ನೆಕ್ಸ್ಟ್ ಏನು ಅನಿಮಲ್ಸ್ ನ ಹಂಟ್ ಮಾಡ್ತೀನಿ ಅಂತ ಹೋದ್ನಲ್ಲ ಒರಾಯನ್ ಇಡೀ ಭೂಮಿ ಮೇಲೆ, ಅದನ್ನ ಹೆಲ್ಪ್ ಮಾಡಕ್ಕೆ ಯಾವಾಗ್ಲೂ ಒರಾಯನ್ಗೆ ನಾನೇನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಕೂಡ ನಾಯಿಯ ನಿಯತ್ತನ್ನ ಗ್ರೀಕ್ ಮೈಥಾಲಜಿ ತೋರಿಸಿದ್ದಾರೆ. ಹೆಂಗೆ ನಾಯಿಗಳು ಎಷ್ಟು ನಿಯತ್ತಾಗಿರ್ತವೆ, ಲಾಯಲ್ ಆಗಿ ಅನ್ನಕ್ಕೆ. ಒರಾಯನ್ ಎಲ್ಲಿ ಹೋದ್ರು ಕೂಡ ಅವನು ಇವನ್ ಸತ್ತು ಹೋಗಿ ಅವನು ಆಕಾಶದಲ್ಲಿ ಹೆವೆನ್ ನಲ್ಲಿ ಇದ್ದಾನೆ, ಒರಾಯನ್ ಹೆವೆನ್ ನಲ್ಲಿ ಹೋಗಿದ್ದಾನೆ. ಆದ್ರೂ ಕೂಡ ಹೆವೆನ್ ನಲ್ಲಿ ಕೂಡ ನಾನು ನಿನ್ ಹಿಂದೆ ಹಿಂದೆ ಬರ್ತೀನಿ ಅನ್ನೋ ಒಂದು ಲಾಯಲ್ಟಿಯನ್ನು ತೋರಿಸುತ್ತೆ ಲುಬ್ಧಕ. ಈ ಮಹಾಶ್ವಾನ ಆ ಒಂದು ನಾಯಿ ಲಾಯಲ್ಟಿಯನ್ನು ತೋರಿಸುತ್ತೆ. ನೀನ್ ಇಲ್ದಿದ್ರೆ ಕೂಡ, ನೀನ್ ಎಲ್ಲೇ ಹೋದ್ರು ಕೂಡ ನೀನ್ ಹಿಂದೆ ಬರ್ತೀನಿ, ನಾನು ಇವತ್ತು ಸ್ಟೇ ಆಗ್ತೀನಿ, ಸ್ಟೇ, ನಾನು ಇವತ್ತು ಹೋಗಕ್ಕೆಲ್ಲ ಬಂದಿರೋದು, ನಾನು ಇರಕ್ಕೆ ಬಂದಿರೋದು ಅಂತ ಹೇಳಿ ಆ ನಾಯಿ ಅವನ ಹಿಂದೆ ಹಿಂದೆ ಬರ್ತಾ ಇರುತ್ತೆ. ಇಂಥ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಈ ಒಂದು ಹೋಪ್ಲೆಸ್ ರೊಮ್ಯಾಂಟಿಕ್ ಸ್ಟೋರಿ ಅಂತ ಆದ್ರೂ ಕರಿಬಹುದು, ಅಥವಾ ಇದೊಂದು ಲಾಯಲ್ಟಿ ಸಂಬಂಧ ಇರ್ತಕ್ಕಂಥ ಒಂದು ನಿಯತ್ತಿನ ಕಥೆ ಅಂತ ಆದ್ರೂ ನೀವು ತಿಳ್ಕೋಬಹುದು. ಆದ್ರೆ ಈ ತರ ನಾನು ಭಾರತಕ್ಕೆ ಹೋದಾಗ ಹೇಳಿದಂತೆ ಈ ತರ ಒಂದು ಪ್ರಕಾಶಮಾನವಾದ ನಕ್ಷತ್ರ, ಪ್ರಕಾಶಮಾನವಾದ ಬೆಳಕು, ಒಂದು ಎದೆಗಿರ್ತಕ್ಕಂಥ ಒಂದು ವಿಷನ್, ಇದು ನಮಗೆ ಕನಸಿಗೆ ಹೆಲ್ಪ್ ಆಗುತ್ತೆ. ಯಾಕೆ ಯಾವಾಗ್ಲೂ ಒಂದು ಬೆಳಕನ್ನು ನೋಡ್ತಾ ನೋಡ್ತಾ ಹೋದ್ರೆ ನಾವ್ ಇವತ್ತು ಕಳೆದು ಹೋಗಲ್ಲ. ಆದ್ರೆ ಕತ್ತಲಲ್ಲಿ ನೀವು ಹೋಗ್ತೀನಿ ಅಂತಂದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬಿಡ್ಬೋದು. ಈ ಬೆಳಕನ್ನು ಯಾವಾಗ್ಲೂ ಕೊಡ್ತಕ್ಕಂಥ ನಕ್ಷತ್ರ ಲುಬ್ಧಕ ಅಥವಾ ಸೀರಿಯಸ್. ಇಂಥ ಸೀರಿಯಸ್ಗೆ ಒಂದು ಟ್ರಿಬ್ಯೂಟ್ ಅಂತ ಹಾಕಿ ನಾನೊಂದು ಕವಿತೆಯನ್ನ ಬರೆದಿದ್ದೇನೆ. ಆ ಒಂದು ಕವಿತೆಯನ್ನ ಓದುವಂತ ಪ್ರಯತ್ನ. ತೋರುತ್ತಿರಲು ನಭದಿ ವರ್ಣಗಳ ಹರಿವು, ದಿಗಂತಕ್ಕೆ ಯಾಕೋ ಕೆಂಬಣ್ಣದ ಒಲವು, ಆ ಒಲವಿಂದ ಸೃಷ್ಟಿಯಾದವು ಮತ್ತೆ ಕೆಲವು. ಸಂಸ್ಕರಣಗೊಂಡಿತು ಗಗನದಾಚೆಗಿನ ದಿಟವು. ಸ್ಥಿತ ಪ್ರಸ್ತುತದಲ್ಲುದಯಿಸಿದ ಏಕಸಾಮ್ಯ ನರ್ತನವಿದು. ನೆರಳುಗೆರೆಯಲ್ಲಿ ಕೋಟಿ ಕಾಯಗಳೊಂದಾದವು. ತಾರಾಲೋಕ ಪಸರಿಸಿತು, ಬೆಳ್ಳಕ್ಕಿ ಗೂಡು ಸೇರಿತು. ಧಾವನವಾದವೀ ವರ್ಣಗಳು, ಅನುರಣನವಾಯಿತು. ಬೆಳಕನೊಲ್ಲದ ತಾರೆಯೊಂದು ಈಗ ಮಿನುಗಿತು. ಉಳಿದವು ಅದ ನೋಡಿ ಮನಸ್ಸಿನಲ್ಲಿ ಮುಗುಳ್ನಕ್ಕವು. ಮಹಾಶ್ವಾನದಲ್ಲಡಗಿದ ಲುಬ್ಧಕವು ಕಂಗೊಳಿಸಿತು. ಯಾವುದೋ ಮಾಯಾನಗರಿಯಲ್ಲಿ ಯಾರೋ ಒಳಗೆ ನಗುತ್ತಿಹರು. ಬೆಳಕಿಲ್ಲದ ಸಮಯದಲ್ಲೊಂದು ಕಿರಣವಾಗ ಬಯಸಿದರು. ನಿರ್ಲಿಪ್ತದಲ್ಲಡಗಿದ ಲುಬ್ಧಕ ಮೊದಲು ಕಾಣಿಸಿದ್ದು ಈ ಕ್ಷಣದಲ್ಲಿಯೇ. ಸರ್ವತಾರೆಯರಿರಲು ಲುಬ್ಧಕನೇಕೆ ಬಯಸಿದೆ ನೀನು? ಸೂರ್ಯಚಂದ್ರರಲ್ಲೇನು? ಹತ್ತಿರವಿರುವವರು ತ್ಯಜಿಸಿ ಲುಬ್ಧಕನ ಬಯಸಿ ಹೊರಟೆ ಏಕೆ? ಏಕೆಂದರೆ ಸುತ್ತಲೂ ಕತ್ತಲಿರಲು ನಿನ್ನ ನೆತ್ತಿ ಮೆರೆಸಿದ್ದು ಅವನು, ಅದೇ ಲುಬ್ಧಕ. ಅವನು ಹತ್ತಿರನೆಂದೇ ಅಲ್ಲ, ಅವನೆಂದು ಅನಂತ ಪ್ರಕಾಶವೇ ಬೆಳಗುವನೆಂದು, ಆ ಬೆಳಕಿನಲ್ಲಿ ನೀ ಮೆರೆಯಲೆಂದು. ಮತ್ತೆ ಬರ್ತೀನಿ.